ಹೊಸಹಳ್ಳಿ ಎಂಬುದು ಕಾಡುಗಳ ಮಧ್ಯೆ ಮಡಗಿಕೊಂಡಿರುವ ಒಂದು ಸಣ್ಣ ಹಳ್ಳಿ. ಇಲ್ಲಿ ಕೇವಲ ಇನ್ನೂರ ಐವತ್ತು ಮನೆಗಳು. ಎಲ್ಲರಿಗೂ ಎಲ್ಲರ ಪರಿಚಯ. ಹಳ್ಳಿಯ ಎಡಬದಿಯಲ್ಲಿ ಹಳೆಯ ಬಣದ ಮರ, ತಡೆಯ ಹತ್ತಿರ ಹರಿಯುವ ಚಿಕ್ಕ ಹಳ್ಳ ಹಾಗೂ ಹೆಮ್ಮೆಯ. ಸಂಜೆಯ ಹೊತ್ತಿಗೆ ಹಳ್ಳಿಯ ಮಕ್ಕಳು ಶಾಲೆಯ ಆಟದ ಮೈದಾನದಲ್ಲಿ ಸೇರಿ ಓಡಾಟ, ಹುಲಿಚೀಲ ಆಟ ಆಡುತ್ತಾರೆ. ಹೆಣ್ಣು ಮಕ್ಕಳು ಅಡುಗೆ ಮಾಡಿಕೊಳ್ಳುವ ಆಟ ಆಡುತ್ತಾರೆ. ಹಳ್ಳಿಯ ಮಡಿವಾಳ ಶ್ರೀನಿವಾಸ ಬುಧವಾರದಂತೆ ಹಳ್ಳಿಗೆ ಎಲ್ಲಾ ಬಟ್ಟೆಗಳನ್ನು ತೋಲೆಯೋಕೆ ಹಳ್ಳದ ಬದಿಗೆ ತರುತ್ತಾನೆ. ಹಳ್ಳದ ತಣ್ಣನೆಯ ನೀರಿನಲ್ಲಿ ಬಟ್ಟೆ ತೊಳೆಯುವ ಅಪೂರ್ವ. ವರ್ಷದ ಒಂದು ಬಾರಿ ಕರಿಯಮ್ಮನ ಜಾತ್ರೆ. ಎಲ್ಲರೂ ಹೊಸ ಬಟ್ಟೆ ತೊಟ್ಟು ದೇವರ ಗದ್ದಲ ಕೇಳಿಸುತ್ತೆ. ಬಾಲಕರು ಸಕ್ಕರೆ ಮೆಣಸು, ಬಲೂನು ಹಿಡಿದು ಓಡಾಡುತ್ತಾರೆ. ಹಳ್ಳಿ ಜನರು ಜೋತೆಗೆ ಮಳೆಯಿಲ್ಲದೆ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಗಂಗಪ್ಪ ಎಂಬ ರೈತ ಮಣ್ಣಿನಲ್ಲಿ ಬಿತ್ತನೆ ಮಾಡುತ್ತಿದ್ದಾನೆ. ರಾಮಯ್ಯ ಮೇಸ್ತ್ರು ಹಳ್ಳಿಗೆ ಪ್ರೀತಿಯ ಗುರು. ಅವರು ಮಕ್ಕಳಿಗೆ ಕೇವಲ ಪುಸ್ತಕವಲ್ಲ, ಜೀವನದ ಪಾಠ ಕೂಡ ಕಲಿಸುತ್ತಾರೆ. ಮಕ್ಕಳಿಗೆ ನಗು ತರಿಸುತ್ತಾರೆ. ದೀಪಾವಳಿ ಹಬ್ಬ ಮನೆಗಳು ತೆಂಗಿನಕಾಯಿ, ಹುಂಡಿ, ಹೂಗಳಿಂದ ಅಲಂಕರಿತ. ಎಲೆ ಮೇಲಿನ ಊಟ. ರಾತ್ರಿಯಲ್ಲಿ ಬಂಡಿ ಹೊರೆ, ಗ್ರಾಮದೇವಿಗೆ ಕರಿಯಮ್ಮನಿಗೆ ಅಲಂಕಾರ ಮಾಡುತ್ತಾರೆ. ಸಂಜೆ ಹಳ್ಳಿ ಹಿರಿಯರು ಬಣದ ಮರದ ಕೆಳಗೆ ಕುಳಿತು ಹಳ್ಳಿ ಇತಿಹಾಸ, ಹಾಲು, ತರಕಾರಿ ಬಗ್ಗೆ ಚರ್ಚಿಸುತ್ತಾರೆ. ಸರ್ಕಾರದ ಯೋಜನೆಯಿಂದ ಹೊಸ ಟ್ಯೂಬ್ವೆಲ್ ಬಂದಿರುತ್ತದೆ. ಎಲ್ಲಾ ಮನೆಗಳಿಗೆ ನೀರು ಹರಿಯುತ್ತದೆ. ಹಳ್ಳಿ ಹೆಣ್ಣುಮಕ್ಕಳಿಗೆ ಸಂತೋಷ ತೀವ್ರವಾಗಿ ನಲಿಯುತ್ತಾರೆ. ಹೊಸಹಳ್ಳಿ ಜನರು ತಮ್ಮ ಹಳ್ಳಿಯ ಸಂಸ್ಕೃತಿಯನ್ನೇ ಉಳಿಸಿಕೊಂಡಿದ್ದಾರೆ. ಪ್ರೀತಿಯಿಂದ ಬೆರೆಯುವ ಮನಸ್ಸಿನಿಂದ ಬದುಕಿದ್ದಾರೆ.